ಬಾರ್ಪಾ ದೊರೆ, ಪಬ್ಲಿಕ್ ತ್ರಾಸ ಅಂತೀನೋ ಬಾ.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ಎಲ್ಲ ಹೆಂಗಿದ್ರಿ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹಂಪಿಯ ಹಿಡನ್ ಪ್ಲೇಸ್ ಏನದವ್ರಿ ಅದು ಇವತ್ತು ಎರಡನೇ ವಿಡಿಯೋ. ಹಂಗ ಅದಕ್ಕೆ ದಾರಿ ಆಲ್ಮೋಸ್ಟ್ ಆಲ್ ಭಾಳ ಜನ ಹೇಳಿಲ್ಲ, ಇವತ್ತು ನಾ ತೋರಿಸ್ತೀನಿ ನೋಡ್ರಿ. ಇದು ಇಲ್ಲಿ ಏನೈತ್ರಿ, ಬಡವಿ ಶಿವಲಿಂಗ ಅಂತ ಏನದ, ಅಲ್ಲಿಂದ ಒಂದೇ ರೂಟ್ ಹೋಗ್ತದ. ಅಲ್ಲಿ ಹೋಗ್ಬಿಟ್ಟು ಮುಂದೆ ತೋರಿಸ್ತೀನಿ ಬನ್ನಿ. ಇದೇ ದಾರಿ ಒಳಗೆ ಹೋದ್ರೆ ಆ ಪ್ಲೇಸ್ಗೆ ಹೋಗ್ತೀರಾ. ಆ ಪ್ಲೇಸ್ ಯಾವುದು ಏನು ಅಂತ ಮುಂದೆ ಹೇಳ್ತೀನಿ ಬನ್ನಿ. ನೀವೇನು ಇಲ್ಲಿ ಬಂದ್ರಲ್ರಿ, ಈಗ ಅದು ಬಡವಿ ಶಿವಲಿಂಗದಿಂದ ಸ್ಟೇಟ್ ಬಂದ್ರ ಇಲ್ಲಿ ಲೆಫ್ಟ್ ಒಂದು ಕಿನಲ್ ಅದ. ಆ ಕಿನಲಿಂದ ಕೆಳಗೆ ಹೋಗಿರೋ ದಾರಿ ಹಿಡ್ಕೊಂಡು ಹೋದ್ರ ಸೀದಾ ಅದ ಪ್ಲೇಸ್ಗೆ ಹೋಗ್ತೀರಿ. ಇಲ್ಲಿ ಅದ ನೋಡ್ರಿ ದಾರಿ.
ಅಣ್ಣ, ಈಗ್ಲಾದ್ರೂ ನಿಜ ಹೇಳಿ, ಯಾರು ನೀವು?
ಇದೇ ರೋಡ್ ಹಿಡ್ಕೊಂಡು ಹೋಗ್ಬೇಕು. ಇದೇ ರೋಡ್ ಹಿಡ್ಕೊಂಡು ಹೋದ್ರೆ ಅಲ್ಲಿ ಮುಂದೆ ಕಡೆ ಇದೆ. ಬನ್ನಿ, ಬೇಜಾನ್ ಇದೆ ಇದೇ ದಾರಿಲಿ, ಬಾಳೆ ಗಿಡದಲ್ಲೇ ಇರೋದು. ಬಟ್ ನಾವು ಹೋಗೋದು ಸ್ವಲ್ಪ ಈ ಮುಂದೆ ಕಾಣ್ತಿರೋದಕ್ಕಿಂತ ಅದಕ್ಕಿಂತ ಸ್ವಲ್ಪ ಮುಂದೆ ಹೋಗ್ಬೇಕು. ಇದೇ ನೋಡಿ ಸರಸ್ವತಿ ದೇವಿ ಟೆಂಪಲ್. ಇನ್ನೂ ಈ ತರ ಹಿಡನ್ ಪ್ಲೇಸ್ಗಳು ಭಾಳ ಇರ್ತವೆ. ಇದು ಹಿಡನ್ ಪ್ಲೇಸ್ ಅನ್ನೋಂಗೆ ಇಲ್ಲ, ಸ್ವಲ್ಪ ಇದೆ ಅಲ್ಲ, ಇದೇ ತರ ಬೇಜಾನ್ ಇದೆ. ಇತ್ತೆ ಹೋಗೋ ರೂಟ್ ನೋಡಿ ಹೆಂಗಿದೆ ಅಂತ. ಇಲ್ಲಿ ಒಂದೇನೋ ಇದೆ, ಇವಾಗ ಕ್ಲೀನ್ ಮಾಡಿದಾರೆಲ್ಲ. ಬನ್ನಿ ಹೋಗೋ. ಈಗ ಇಲ್ಲೇನು ಹೋಗ್ತಾ ಇದ್ದೆ, ಇಲ್ಲಿ ನನ್ನ ಜೊತೆ ಒಬ್ಬ ನಮ್ಮ ಬ್ರದರ್ ಇದ್ದಾರೆ. ಅವರು ಆಂಧ್ರದವ್ರಂತೆ, ಕನ್ನಡ ಮಾತಾಡ್ತಾರಲ್ಲ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಅವ್ರ ಇಂಟ್ರಡಕ್ಷನ್ ನಿಮಗೂ ಮಾಡಿಸ್ತೀನಿ ಕೇಳಿ. ಬ್ರದರ್, ನಿಮ್ಮ ಹೆಸರು?
ರಾಜು ಬ್ರೋ.
ರಾಜು. ನಿಮ್ಮ ಊರು?
ನಮ್ಮೂರು ಆಂಧ್ರ, ರಾಯದುರ್ಗ.
ರಾಯದುರ್ಗ. ಮತ್ ಕನ್ನಡ ಹೆಂಗ್ ಬ್ರೋ ನಿಮ್ಗೆ? ಆಂಧ್ರ
ಸುಮ್ಮನೆ ಬರ್ತದೆ ಬ್ರೋ, ಹಂಗೆ.
ಕಲ್ತಿದ್ರಾ?
ಕಲ್ತೀವಿ.
ಕನ್ನಡ ಬರುತ್ತಲ್ವಾ?
ಹಾ, ಸ್ವಲ್ಪ ಸ್ವಲ್ಪ.
ನೋಡ್ರಿ, ಇದು ದಾರಿ ಒಂಥರ ಕಾಡು ದಾರಿ ಇದ್ದಂಗ ಅದ. ಯಾರ್ಯಾರಿಲ್ಲ, ನಾನು ನಮ್ಮ ಬ್ರದರ್ ಬಿಟ್ರೆ. ಅದು ಹೋಗ್ಬೇಕಂದ್ರನ ಭಾರಿ ಇದು ಬೇಕು, ಅಷ್ಟು ದಾರಿ ಅದ. ಅಂತಲ್ಲಿ ಒಂದು ಪ್ಲೇಸ್ ಅದ. ಇದನ್ನ ನಿಮ್ಗ ಲೊಕೇಶನ್ ದಾರಿನ ಮ್ಯಾಪ್ ಒಳಗ ಮಾರ್ಕ್ ಮಾಡಿ ಹಾಕ್ತೀನಿ, ಅದನ್ನ ನೋಡ್ರಿ. ಈ ಕಡೆ ಏನ್ ಕಿನ್ನಲ್ ಅದ, ಕಿನ್ನಲ್ ಹಿಡ್ಕೊಂಬಂದ್ರೆ ಸೀದಾ ನೀವು ಅದೇ ಪ್ಲೇಸ್ಗೆ ಹೋಗ್ತೀರಿ. ಲೆಫ್ಟ್ ಸೈಡ್ಗೆ ಬರ್ತದ ಅದು ಬಾಳೆ ತೋಟದಲ್ಲಿ. ನೋಡ್ರಿ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನೋಡ್ಕೊಳ್ಳಿ, ಅದೇ ದಾರಿಂದ ಬಂದ್ರೆ ಒಂದು ಕಾಯಿ ಕಿನ್ನಲ್ ನೀರು ಬೀಳುತ್ತಲ್ಲ, ಅದ್ರದ್ದು ಒಂದ್ ಸ್ವಲ್ಪ ಜರಿ ತರ ಇದೆ ಅದು ನೋಡಿ, ಫಾಲ್ ತರ ಬೀಳುತ್ತಲ್ಲ, ಅದೇ ಸೇಮ್. ಆ ಕಡೆ ಈ ಕಡೆ ಎರಡೂ ಕಡೆ ಇದೆ. ಈ ಕಡೆ ಹೋಗುತ್ತೆ, ಆ ಕಡೆಯಿಂದ ಬರೋದು ಅದು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದು ಆ ಟೆಂಪಲ್ಗೆ ಇದಕ್ಕೆ ಅಲ್ಲಿಂದ ಬಂದಲ್ರ, ಆ ಟೆಂಪಲ್ನಿಂದ ಅಲ್ಲಿಂದ ಬರೋ ಇಲ್ಲಿ ಒಂದು ಯಾವ್ದೋ ಟೆಂಪಲ್ ಅದ. ಮೇಲ್ಗಡೆ ನಂದಿ ಫೋಟೋ ಅದ, ಬಟ್ ಒಳಗಡೆ ಏನು ಇಲ್ಲ, ಎಲ್ಲ ಖಾಲಿ ಖಾಲಿ. ಆ ಕಡೆ ಎಲ್ಲ ಬಿದ್ದು ಹೋಗ್ಬಿಟ್ಟಿದೆ ಅದು, ಭಾಳ ಬಿದ್ದು. ಈ ಕಡೆಯಿಂದ ಹೋದ್ರೇನೆ ಹೋಗೋದು.
ಈ ಕಾಲುವೆ ಏನ್ ಹೋಗ್ತಿದೆ, ಇಲ್ಲೇ ಮುಂದೆ ಈ ಕಾಲುವೆ ಸೇತುವೆ ದಾಟ್ಬಿಟ್ರೆ ಅಲ್ಲಿಂದ ಒಂದ್ 100 ಅಡಿ ಇಲ್ಲ 200, 100 ಇಲ್ಲ 200 ಮೀಟರ್ ಒಳಗಡೆ ಅದು ಇದೆ. ಅದ್ರ ಹೆಸರು ಬಂದ್ಬಿಟ್ಟು ಹಿಂದೂ ಮತ್ತು ಮುಸ್ಲಿಂ ಸೈನಿಕರು ಏನ್ ಅವಾಗ ಯುದ್ಧಾಭ್ಯಾಸ ಮಾಡ್ತಿದ್ರಲ್ಲ ಅದರ. ಇಲ್ಲಿ ನೋಡ್ರಿ, ಇದಿಷ್ಟು ಕ್ರಿಟಿಕಲ್ ಪೊಸಿಷನ್ ಒಳಗೆ ದಾರಿ ಅದ. ಇಲ್ಲಿ ಐತಿ ನೋಡ್ರಿ, ಇದು ಒಂದು ನೋಡಕ್ಕಂಗ್ಲಿ ಅಲ್ಲಿಂದ ಬಂದಂಗ ಅಂತೂ ಇಂತೂ 3 ಅಥವಾ 2, 2.5, 3 ಕಿಲೋಮೀಟರ್ ನಡ್ಕೊಂಡ್ ಬಂದಿದ್ದಕ್ಕೂ ತರಬೇತಿ ಕೇಂದ್ರ ಸಿಕ್ತಿ ಈಗ ನಾವು ನೋಡಕ. ಅದನ್ನ ನಾನು ನೋಡ್ಬೇಕು, ನಿಮಗೂ ತೋರಿಸ್ಬೇಕು ಅನ್ನೋ ಹುಚ್ಚಿಂದ 3.5, 2.5, 3 ಕಿಲೋಮೀಟರ್ ನಡ್ಕೊಂಡು ಬಂದಿದ್ವಿ. ನಾನು ಹಿಂದೆಗಡೆ ಬರ್ತಾ ಇದ್ದಲ್ಲ ಆ ಬ್ರದರ್ ನೋಡಿ, ಈ ತರ ಇದೆ. ಅದಕ್ಕೆ ರೂಟ್ ಏನು ಅಷ್ಟು ಇದಿಲ್ಲ. ಈ ಕಡೆ ಹಿಂಗಿಂದ ಬರ್ತಿರಲ್ಲ, ಅಲ್ಲಿಂದ ಬಂದ್ರೆ ಇಲ್ಲಿ ಹೋಗೋಕೆ ದಾರಿ ಇರೋದು. ಇಲ್ಲೇನ್ ನೋಡ್ತಾ ಇದ್ರ, ಇದೇ ಆ ಪ್ಲೇಸು. ಇದು ಹಿಂದೂ ಮತ್ತು ಮುಸ್ಲಿಂ ಸೈನಿಕರು ಯುದ್ಧ ಕಲಿತಕ್ಕಂಥ ಜಾಗ ಇದು. ದಯವಿಟ್ಟು ಒಂದು ಸಜೆಷನ್ ಇಷ್ಟ, ವಿಡಿಯೋ ನೋಡಿ ಯಾರು ಬರಕ್ ಹೋಗ್ಬೇಡ್ರಿ. ಇಲ್ಲೇ ತೋರಿಸಿದ್ದಂಗಂತ ಎಲ್ಲ ನೋಡ್ಕೊಂಬಿಡ್ರಿ. ಅಂದ್ರೆ ಪ್ಲೇಸ್ ಅಷ್ಟು ಸೇಫ್ ಪ್ಲೇಸ್ ಅಲ್ಲ ಇವು. ನೋಡ್ಕೊಳ್ಳಿ, ಇಲ್ಲೇ ಗೊತ್ತಾಗುತ್ತೆ ಹೆಂಗಿದೆ ಅಂತ. ಇಷ್ಟು ಇದು ಇಂಡೋ ಇಸ್ಲಾಮಿಕ್ ಶೈಲಿ ಒಳಗ ಐತ್ರಿ ಇದು.
ಇಲ್ಲೇ ಇರುವಂಥ ಉದ್ದಾನ ವೀರಭದ್ರೇಶ್ವರ ದೇವಾಲಯ ಏನೈತ್ರಿ, ಅಲ್ಲಿಂದ ಬರ್ತಕ್ಕಂಥ ಈ ಎಡಗಡೆ ಕಾಲುವೆ ಐತಲ್ರಿ, ಆ ಕಾಲುವೆದಿಂದ ಬಂದ್ರೆ ಈ ಜಾಗಕ್ಕೆ ಬರ್ತೀವ್ರಿ. ಇಲ್ಲಿ ಬಂದಿಂದ ಇದು ಮುಂದೆ ವಿಜಯ ವಿಠ್ಠಲ್ ದೇವಸ್ಥಾನ ಏನೈತ್ರಿ ಅಲ್ಲಿ ಹೋಗುತ್ತೆ ಇದು. ಅಂದ್ರೆ ಇದು ಅವತ್ತಿನ ಕಾಲದ ರೈತರಿಗೆ ಈಗ ಕಚ್ಚಾ ರಸ್ತೆ ಅಂತ ಏನು ಮಾಡ್ಕೊಂಡಿರ್ತಾರಲ್ರಿ, ಆ ದಾರಿ ರೀ ಇದು. ನೋಡಿ ಸ್ನೇಹಿತರೆ, 500-600 ವರ್ಷಗಳ ಹಿಂದೆ ದೊಡ್ಡ ಬಯಲು, ಹಾಗೆ ಯುದ್ಧಾಭ್ಯಾಸ ಕೇಂದ್ರವಾಗಿದ್ದಂಥ ಈ ಜಾಗ ಇವತ್ತು ಬಾಳೆ ತೋಟ ಆಗಿ ಉಳ್ದೈತ್ರಿ ಇಲ್ಲಿ. ಆದ್ರೆ ಇದು ಈ ತನ್ನ ಮೂಲ ರೂಪ ಏನೈತ್ರಿ ಅದನ್ನ ಈಗ ಕಳ್ಕೊಂಡದ. ಆದ್ರೆ ಇದನ್ನ ನಾವು ಬಿಡ್ಬೇಕಲ್ಲ, ಹುಡುಕಿ ನಿಮ್ಗೆ ತೋರ್ಸೋವರೆಗೂ ನನಗಂತೂ ನೆಮ್ಮದಿ ಇಲ್ಲ. ಗೊತ್ತಲ್ಲ, ಇವ್ರು ಹುಚ್ಚ ನನ್ನ ಮಕ್ಳಂತ ಫಿಕ್ಸ್ ಆಗಿಬಿಟ್ಟಿರ್ತೀರಿ ನೀವು. ಎರಡನೇ ದೇವರಾಯನ ಕಾಲದಲ್ಲಿ 1419ರಿಂದ 1444ರವರೆಗೆ ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ಎರಡನೇ ದೇವರಾಯನ ಕಾಲದಲ್ಲಿ ಕಟ್ಟಿಸಿದಂಥ ಸಮರಾಭ್ಯಾಸ ಕೇಂದ್ರ ರೀ ಇದು. ಹಿಂದೂ ಮತ್ತು ಮುಸ್ಲಿಂ ಸಮನಾಗಿ ಜಂಟಿ ಸಮರಾಭ್ಯಾಸ ನಡೆಸ್ತಕ್ಕಂಥ ಬಯಲು ಇವತ್ತು ಬಾಳೆ ತೋಟ ಆಗಿ.
ಒಂದೆರಡು ಪಾಯಿಂಟ್ಗಳನ್ನ ಹೇಳ್ಬೋದು ನಾ ಇದನ್ನ ನೋಡಿಂದ. ಏನಂದ್ರೆ ಎಲ್ಲಾನು ನಮ್ಮ ಹಂಪಿ ಒಳಗೆ ಎಲ್ಲಾನು ಉಳಿಸ್ಕೊಂಡಿವಿ, ಬಟ್ ಇದನ್ನ ಯಾಕೆ ಹಿಂಗಿಟ್ಟಿವಿ ಅನ್ನೋದು ಇನ್ನೂ ಗೊತ್ತಿಲ್ಲ. ಇದ್ರ ಕಡೆ ಸರ್ಕಾರನ ಸ್ವಲ್ಪ ನೋಡ್ಬೇಕು. ಹಂಗ ಇನ್ನೊಂದು ಏನಂದ್ರ, ಇಲ್ಲಿಗೆ ಯಾರೂ ಬರೋದಕ್ಕಾಗಲ್ಲ. ಯಾಕಂದ್ರ ಈ ಬರ್ರಿ ಅಂತ ನಾನು ಹೇಳಿದ್ರು ನೀವು ನನ್ನ ಹೊಡಿತೀರ ಅನ್ನೋದು ಪಕ್ಕ. ಯಾಕಂದ್ರೆ ಅಷ್ಟು ಕಾಡು ಮೇಡ ಇವೆಲ್ಲ ಗುಡ್ಡ ಬೆಟ್ಟ ದಾಟ್ಕೊಂಡು ಬರ್ಬೇಕಾದ್ರೆ ಈಗ ಎಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ದಾರಿ ಮಾಡಿದಾರ. ಬಟ್ ಒಬ್ಬೊಬ್ರಂತೂ ಬರ್ಲಿಕ್ಕೆ ಹೋಗ್ಬಿಡಿ. ಇನ್ನೊಂದು ನೋಡ್ಲೇಬೇಕು ನಾನು ಅಂತ ಈಗ ಛಲ ಇದ್ದವ್ರು ಯಾವ್ರ ಸ್ವಲ್ಪ ತಲೆ ಕೆಟ್ಟ ನಾವು ಮಂದಿ ಈಗ ಈ ಥರ ಬರೋರಿದ್ರೆ ಬಂದ್ಬಿಟ್ಟು ನೋಡ್ಕೊಂಡು ಹೋಗಿ. ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ಬಟ್ ಹಳೆಯ ಕಾಲದ್ದು ಇದ್ರ ಕಡೆಗೂ ಸ್ವಲ್ಪ ಸರ್ಕಾರ ಕಣ್ ತೆಗೆದು ನೋಡ್ಬೇಕು. ಇದನ್ನು ಒಂದು ಪ್ಲೇಸ್ ಮಾಡ್ರೆ ಚೆನ್ನಾಗಿರುತ್ತೆ ನೋಡಿ. ಬ್ರೋ, ನಿನ್ನ ಅನಿಸಿಕೆ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇದು ಒಂದು ನೋಡೋದಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಬಂದಂಗ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತ. ಹಂಗ ಈಗ ಹಂಪಿ ಸೀರೀಸ್ ಎಲ್ಲ ಮುಗಿತಾವ ಇಲ್ಲಿ ಇದೇ ವಿಡಿಯೋ ಲಾಸ್ಟ್. ಎಲ್ಲರೂ ಹಂಗ ನೋಡ್ಬೇಕು ಅನ್ನೋರಿದ್ರ ಬಂದ್ ನೋಡ್ರಿ. ಬಟ್ ದಾರಿ ಭಾಳ ಇದದ, ಓನ್ ವೆಹಿಕಲ್ ಇದ್ರ ಅಷ್ಟೇ ಬರ್ರಿ. ನಡ್ಕೊಂಡೆಲ್ಲ ಈಗ ನಾವ್ ಬಂದಲ್ಲ ಆ ಥರ ಬರ್ಲಿಕ್ಕೆ ಹೋಗ್ಬೇಡಿ. ಜಾಗ ಅಷ್ಟು ಚೆನ್ನಾಗಿಲ್ಲ. ಇದು ಜನ ಚೆನ್ನಾಗಿರ್ತಾರೆ, ಬಟ್ ಹೇಳೋಕ್ಕಾಗಲ್ವಲ್ಲ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ. ಅದಕ್ಕೆ ನೋಡಿ ಬರಲೇಬೇಕು ಅಂತ ಧೈರ್ಯ ಇದ್ರೆ ಬಂದ್ಬಿಟ್ಟು ಹೋಗಿ. ಇಷ್ಟು ಈ ವಿಡಿಯೋದ ಈ ಒಂದು ವಿಡಿಯೋದೊಳಗೆ ಇಷ್ಟು ಐತಿ. ಹಂಗ ಎಲ್ಲರೂ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಒಂದು ವಿಡಿಯೋ ಮೋಸ್ಟ್ ಶೇರ್ ಮಾಡಕ್ಕೆ ಟ್ರೈ ಮಾಡಿರಿ, ಶೇರ್ ಮಾಡಿರಿ. ಯಾಕಂದ್ರೆ ನೋಡ್ಬೇಕು ಎಲ್ಲರೂ ನೋಡಿ ಬರೋಂಥರಾಗ್ರಿ, ಇಲ್ಲ ಫೋನ್ ಒಳಗಾದ್ರೂ ನೋಡ್ರಿ. ಇದನ್ನು ಉಳಿಸೋದು ಬೆಳೆಸೋದು ನಮ್ಮ ಕೈಲೈತಿ. ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.